ಸರ್, ಮುನಿಯಪ್ಪ ಅವ್ರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಧಿಕಾರ ಹಂಚಿಕೆ ಸೂತ್ರ ಮಾತುಕತೆ ಆಗಿದೆ ಅಂತ ಹೇಳಿದ್ದಾರೆ.
ಸ್ವಲ್ಪ ಮನೋರಂಜನೆ ತಗೋತಾ ಇರಿ, ಬರೀ ಸೀರಿಯಸ್ ಆಗಿರ್ಬೋದು politics ಅಲ್ಲಿ. ಮನೋರಂಜನೆ ತೆಗೆದುಕೊಳ್ತಾ ಇರಿ, ಬೆಳಗಾಮಲ್ಲಿ ಅದಕ್ಕೆಲ್ಲ ಉತ್ತರ ಕೊಡೋಣ.
ಅಂದ್ರೆ ಮುನಿಯಪ್ಪ ಅವರ
ಅಲ್ಲ, ಮುನಿಯಪ್ಪ ದೊಡ್ಡ ಲೀಡ್ರು, ಅವ್ರು ಹೇಳಿದ್ರೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ, ಡೆಲ್ಲಿ ನನಗೆ ಅಷ್ಟೊಂದು ಪರಿಚಯ ಇಲ್ಲ, ಮುನಿಯಪ್ಪನವ್ರಿಗೆ ಜಾಸ್ತಿ ಪರಿಚಯ, ಅವ್ರ ಮಂತ್ರಿಗಳಿದ್ದವರು ಕೇಂದ್ರದಲ್ಲಿ, ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಹೇಳಿದ್ದಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು.
ಆ ಥರದ್ದು ಏನಾದ್ರು ಇದೆಯಾ ಸರ್?
ಎಲ್ಲ ಅವ್ರನ್ನೇ ಕೇಳಿ, ಮುನಿಯಪ್ಪನವ್ರನ್ನೇ ಕೇಳಿ ಅವರೇ ಉತ್ತರ ಕೊಡ್ತಾರೆ.
ಇದಕ್ಕಿಂತ ಮಾಹಿತಿ ಅವರಿಗಿರುತ್ತೆ ಅಂತ, ಇದಕ್ಕಿಂತ ಮಾಹಿತಿ ಅವರಿಗಿರುತ್ತೆ.
ಅವ್ರಿಗೆ ಪೂರ್ತಿ ಮಾಹಿತಿ ಇರುತ್ತೆ. ಕೇಂದ್ರ ಸರ್ಕಾರದಲ್ಲಿ ಇದ್ದವರು ಅವರು, ನಾವು ಸರ್ಕಾರದಲ್ಲಿ ಎಲ್ಲೂ ಇಲ್ಲದೇ ಇರೋರು, ಪಾರ್ಟಿನಲ್ಲಿ ಇದ್ದವರು. ಪಾರ್ಟಿ ವಿಚಾರ ಕೇಳಿದ್ರೆ ನಾವು ಹೇಳ್ತೀವಿ, ಸರ್ಕಾರದಲ್ಲಿ ಇರೋರು ಅವ್ರನ್ನೇ ಕೇಳಬೇಕು. ಈ ಹಂಚಿಕೆ ಗಿಂಚಿಕೆ ಎಲ್ಲ ಸರ್ಕಾರ ತಾನೇ ಅಧಿಕಾರ, ಪಾರ್ಟಿದೇ.
ಸರ್, ಮುನಿಯಪ್ಪ ಅವ್ರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಧಿಕಾರ ಹಂಚಿಕೆ ಸೂತ್ರ ಮಾತುಕತೆ ಆಗಿದೆ ಅಂತ ಹೇಳಿದ್ದಾರೆ.
ಸ್ವಲ್ಪ ಮನೋರಂಜನೆ ತಗೋತಾ ಇರಿ, ಬರೀ ಸೀರಿಯಸ್ ಆಗಿರ್ಬೋದು politics ಅಲ್ಲಿ. ಮನೋರಂಜನೆ ತೆಗೆದುಕೊಳ್ತಾ ಇರಿ, ಬೆಳಗಾಮಲ್ಲಿ ಅದಕ್ಕೆಲ್ಲ ಉತ್ತರ ಕೊಡೋಣ.
ಅಂದ್ರೆ ಮುನಿಯಪ್ಪ ಅವರ
ಅಲ್ಲ, ಮುನಿಯಪ್ಪ ದೊಡ್ಡ ಲೀಡ್ರು, ಅವ್ರು ಹೇಳಿದ್ರೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ, ಡೆಲ್ಲಿ ನನಗೆ ಅಷ್ಟೊಂದು ಪರಿಚಯ ಇಲ್ಲ, ಮುನಿಯಪ್ಪನವ್ರಿಗೆ ಜಾಸ್ತಿ ಪರಿಚಯ, ಅವ್ರ ಮಂತ್ರಿಗಳಿದ್ದವರು ಕೇಂದ್ರದಲ್ಲಿ, ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಹೇಳಿದ್ದಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು.
ಆ ಥರದ್ದು ಏನಾದ್ರು ಇದೆಯಾ ಸರ್?
ಎಲ್ಲ ಅವ್ರನ್ನೇ ಕೇಳಿ, ಮುನಿಯಪ್ಪನವ್ರನ್ನೇ ಕೇಳಿ ಅವರೇ ಉತ್ತರ ಕೊಡ್ತಾರೆ.
ಇದಕ್ಕಿಂತ ಮಾಹಿತಿ ಅವರಿಗಿರುತ್ತೆ ಅಂತ, ಇದಕ್ಕಿಂತ ಮಾಹಿತಿ ಅವರಿಗಿರುತ್ತೆ.
ಅವ್ರಿಗೆ ಪೂರ್ತಿ ಮಾಹಿತಿ ಇರುತ್ತೆ. ಕೇಂದ್ರ ಸರ್ಕಾರದಲ್ಲಿ ಇದ್ದವರು ಅವರು, ನಾವು ಸರ್ಕಾರದಲ್ಲಿ ಎಲ್ಲೂ ಇಲ್ಲದೇ ಇರೋರು, ಪಾರ್ಟಿನಲ್ಲಿ ಇದ್ದವರು. ಪಾರ್ಟಿ ವಿಚಾರ ಕೇಳಿದ್ರೆ ನಾವು ಹೇಳ್ತೀವಿ, ಸರ್ಕಾರದಲ್ಲಿ ಇರೋರು ಅವ್ರನ್ನೇ ಕೇಳಬೇಕು. ಈ ಹಂಚಿಕೆ ಗಿಂಚಿಕೆ ಎಲ್ಲ ಸರ್ಕಾರ ತಾನೇ ಅಧಿಕಾರ, ಪಾರ್ಟಿದೇನಿಲ್ವಲ್ಲ.
ಸರ್, ಮುನಿಯಪ್ಪ ಅವ್ರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಧಿಕಾರ ಹಂಚಿಕೆ ಸೂತ್ರ ಮಾತುಕತೆ ಆಗಿದೆ ಅಂತ ಹೇಳಿದ್ದಾರೆ.
ಸ್ವಲ್ಪ ಮನೋರಂಜನೆ ತಗೋತಾ ಇರಿ, ಬರೀ ಸೀರಿಯಸ್ ಆಗಿರ್ಬೋದು politics ಅಲ್ಲಿ. ಮನೋರಂಜನೆ ತೆಗೆದುಕೊಳ್ತಾ ಇರಿ, ಬೆಳಗಾಮಲ್ಲಿ ಅದಕ್ಕೆಲ್ಲ ಉತ್ತರ ಕೊಡೋಣ.
ಅಂದ್ರೆ ಮುನಿಯಪ್ಪ ಅವರ
ಅಲ್ಲ, ಮುನಿಯಪ್ಪ ದೊಡ್ಡ ಲೀಡ್ರು, ಅವ್ರು ಹೇಳಿದ್ರೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ, ಡೆಲ್ಲಿ ನನಗೆ ಅಷ್ಟೊಂದು ಪರಿಚಯ ಇಲ್ಲ, ಮುನಿಯಪ್ಪನವ್ರಿಗೆ ಜಾಸ್ತಿ ಪರಿಚಯ, ಅವ್ರ ಮಂತ್ರಿಗಳಿದ್ದವರು ಕೇಂದ್ರದಲ್ಲಿ, ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಹೇಳಿದ್ದಾರೆ ಅಂತ ನೀವು ಅವ್ರನ್ನೇ ಕೇಳಬೇಕು.
ಆ ಥರದ್ದು ಏನಾದ್ರು ಇದೆಯಾ ಸರ್?
ಎಲ್ಲ ಅವ್ರನ್ನೇ ಕೇಳಿ, ಮುನಿಯಪ್ಪನವ್ರನ್ನೇ ಕೇಳಿ ಅವರೇ ಉತ್ತರ ಕೊಡ್ತಾರೆ.
ಇದಕ್ಕಿಂತ ಮಾಹಿತಿ ಅವರಿಗಿರುತ್ತೆ ಅಂತ, ಇದಕ್ಕಿಂತ ಮಾಹಿತಿ ಅವರಿಗಿರುತ್ತೆ.
ಅವ್ರಿಗೆ ಪೂರ್ತಿ ಮಾಹಿತಿ ಇರುತ್ತೆ. ಕೇಂದ್ರ ಸರ್ಕಾರದಲ್ಲಿ ಇದ್ದವರು ಅವರು, ನಾವು ಸರ್ಕಾರದಲ್ಲಿ ಎಲ್ಲೂ ಇಲ್ಲದೇ ಇರೋರು, ಪಾರ್ಟಿನಲ್ಲಿ ಇದ್ದವರು. ಪಾರ್ಟಿ ವಿಚಾರ ಕೇಳಿದ್ರೆ ನಾವು ಹೇಳ್ತೀವಿ, ಸರ್ಕಾರದಲ್ಲಿ ಇರೋರು ಅವ್ರನ್ನೇ ಕೇಳಬೇಕು. ಈ ಹಂಚಿಕೆ ಗಿಂಚಿಕೆ ಎಲ್ಲ ಸರ್ಕಾರ ತಾನೇ ಅಧಿಕಾರ, ಪಾರ್ಟಿದೇನಿಲ್ವಲ್ಲ.
ಸರ್, ಮುನಿಯಪ್ಪ ಅವ್ರು ನಿನ್ನೆ ಒಂದು ಸ್ಟೇಟ್ಮೆಂಟ್.
ಕೊಟ್ಟಿದ್ದಾರೆ, ಅಧಿಕಾರ ಹಂಚಿಕೆ ಸೂತ್ರ ಮಾತುಕತೆ ಆಗಿದೆ ಅಂತ ಹೇಳಿದ್ದಾರೆ.
ಸ್ವಲ್ಪ ಮನೋರಂಜನೆ ತಗೋತಾ ಇರಿ, ಬರೀ ಸೀರಿಯಸ್ ಆಗಿರ್ಬೋದು politics ಅಲ್ಲಿ, ಮನೋರಂಜನೆ ತೆಗೆದುಕೊಳ್ತಾ ಇರಿ. ಬೆಳಗಾಮಲ್ಲಿ ಅದಕ್ಕೆಲ್ಲ ಉತ್ತರ ಕೊಡೋಣ.
ಅಂದ್ರೆ ಮುನಿಯಪ್ಪ ಅವರಲ್ಲ.
ಅಲ್ಲ, ಮುನಿಯಪ್ಪ ದೊಡ್ಡ ಲೀಡ್ರು, ಅವ್ರು ಹೇಳಿದ್ರೆ ನನಗೆ ಅಷ್ಟು ಗೊತ್ತಾಗೋದಿಲ್ಲ, ಡೆಲ್ಲಿ ನನಗೆ ಅಷ್ಟೊಂದು ಪರಿಚಯ ಇಲ್ಲ, ಮುನಿಯಪ್ಪನವ್ರಿಗೆ ಜಾಸ್ತಿ ಪರಿಚಯ, ಅವ್ರ ಮಂತ್ರಿಗಳಿದ್ದವರು ಕೇಂದ್ರದಲ್ಲಿ, ಅವ್ರಿಗೆ ಗೊತ್ತಿರುತ್ತೆ. ಅವ್ರ ಬಗ್ಗೆ ನಾವು ಟೀಕೆ ಟಿಪ್ಪಣಿ ಮಾಡೋಕ್ಕಾಗೋದಿಲ್ಲ. ಅವ್ರು ಏನು ಹೇಳಿದ್ದಾರೆ ಸರಿ ಅವ್ರನ್ನೇ ಕೇಳಬೇಕು.
ಆ ಥರದ್ದು ಏನಾದ್ರು ಇದೆಯಾ ಸರ್?
ಎಲ್ಲ ಅವ್ರನ್ನೇ ಕೇಳಿ, ಮುನಿಯಪ್ಪನವ್ರನ್ನೇ ಕೇಳಿ ಅವರೇ ಉತ್ತರ ಕೊಡ್ತಾರೆ.
ನಿಮ್ಗಿಂತ ಮಾಹಿತಿ ಅವರಿಗಿರುತ್ತ ಅಂತ, ನಿಮ್ಗಿಂತ ಮಾಹಿತಿ ಅವರಿಗಿರುತ್ತೆ.
ಆ ಓ, ಅವ್ರಿಗೆ ಪೂರ್ತಿ ಮಾಹಿತಿ ಇರುತ್ತೆ. ಕೇಂದ್ರ ಸರ್ಕಾರದಲ್ಲಿ ಇದ್ದವರು ಅವರು, ನಾವು ಸರ್ಕಾರದಲ್ಲಿ ಎಲ್ಲೂ ಇಲ್ದೇ ಇರೋರು, ಪಾರ್ಟಿನಲ್ಲಿ ಇದ್ದವರು. ಪಾರ್ಟಿ ವಿಚಾರ ಕೇಳಿದ್ರೆ ನಾವು ಹೇಳ್ತೀವಿ, ಸರ್ಕಾರದಲ್ಲಿ ಇರೋರು ಅವ್ರನ್ನೇ ಕೇಳಬೇಕು. ಈ ಹಂಚಿಕೆ ಗಿಂಚಿಕೆ ಎಲ್ಲ ಸರ್ಕಾರ ತಾನೇ ಅಧಿಕಾರ, ಪಾರ್ಟಿದೇನಿಲ್ವಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.